ಸ್ಟೀಲ್ ಉಲ್ಲನ್ ಅಂತ. ಓಪನ್ ಮಾಡೋಣ. ಜಾಸ್ತಿನೇ ಕೊಟ್ಟವ್ರೆ ಇದು. ಅದು ಈ ಪೈಪು ಮತ್ತು ಇದೆಲ್ಲ ಮಾರ್ತಾರಲ್ಲ, ಅಲ್ಲೋಗಿ ಅಲ್ಲಿ ಕೇಳಿದ್ರೆ ಕೊಡ್ತಾರೆ ಇದು. ಆ ಒಟ್ನಲ್ಲಿ RX ಗಾಡಿಗೆ ಇದನ್ನ ಬಳಸ್ತಾರೆ. ಇಲ್ಲಿ ಹಿಂಗಾಯ್ತಾ, ಇದನ್ನ ಇದಕ್ಕೆ ಕಟ್ಕೊಳ್ಳೋಣ ಸಿಂಪಲ್ ಆಗಿ. ತಂತಿ ತಂದಿದ್ದೀನಿ, ಬಟ್ ಇದು ಇಲ್ಲಿ ತನಕ ಬರಲ್ಲ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಹಿಂಗೆ ಇಟ್ಕೋತಿದ್ದೀನಿ. ದೀಪಾವಳಿ ಏನು ಸ್ಪೆಷಲ್ ಕುಕ್ಕಿಂಗ್? ಕುಕ್ಕಿಂಗ್ ಮಾಡ್ತಿಲ್ಲ ನಾನು, ನಾನು ಕಂಟೆಂಟಾ ಕುಕ್ಕಿಂಗು. ಇದನ್ನ ಸಿಂಪಲಾಗಿ ಹಿಂಗೆ ಕಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಬೆಂಕಿ ಹಚ್ತೀನಿ, ತಿರುಗಿಸ್ತೀನಿ, ಹೆಂಗ್ ಬರುತ್ತೆ ಅಂತ ನೋಡೋಣ, ಓಕೆನಾ? ಅಲ್ಲೋಗಿ ಮಾಡ್ಬಿಡ್ತೀನಿ. ಅಲ್ಲೋದ್ರೆ ಕಾಣಿಸುತ್ತಾ ನಿಮಗೆ? ಇರಿ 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 ಇರಿ, ಇಲ್ಲಿ ಇದು ಹೈಟ್ ಇಲ್ವಲ್ಲಪ್ಪ ನನ್ನ ಹತ್ರ. ಸ್ಟ್ಯಾಂಡು ಇರೋದೇ ಎಷ್ಟು ಉದ್ದ, ಹೈಟ್ ಸ್ಟ್ಯಾಂಡ್ ಇಲ್ಲ. ಇಲ್ಲಿ ಇಕ್ಕಿರ್ತೀನಿ. ಹಾಂ, ಕಾಣಿಸ್ತಾ ಇದ್ದೀನಾ? ನೀವು ಕಮೆಂಟ್ ಹಾಕ್ತಿರೋದು ನನ್ನ ಕೈಲಿ ಓದೋಕ್ಕಾಗ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ. ಹಂಗೆ ನೋಡಿ ಕಮೆಂಟ್ ಏನು ಹಾಕ್ಬಿಡಿ. ಅದಾದಮೇಲೆ ಯಾವ್ದಾದ್ರು ಬೇರೆ ವೀಡಿಯೋಸ್ಗೂ ಕಮೆಂಟ್ ಹಾಕಿ, ನಾನು ಅದು ಓದ್ತೀನಿ, ಓಕೆನಾ? ಇವಾಗ ಇಲ್ಲಿ ಕಮೆಂಟ್ ಹಾಕಿದ್ರೆ ಓದೋಕ್ಕಾಗಲ್ಲ, ಮತ್ತೆ ಬಂದು ಮತ್ತೆ ಹೋಗಿ ಓದಬೇಕು. ಈಗ ಮಾಡಿ ನೋಡ್ತೀನಿ ಫಸ್ಟ್ ಹಂಗೆ, ಆಮೇಲೆ ಬೆಂಕಿ ಹಚ್ಕೊಂಡು ಒಂದ್ಸರಿ ಮಾಡ್ತೀನಿ. ಹಿಂಗೈತೆ ಇದು, 8 ಇಟ್ಕೊಳ್ಳೋಣ ನೋಡಿ. ಹಿಂಗೆ ಮಾಡಿದ್ರೆ ಹೆಂಗೆ ಬರ್ಬೋದು ಅಂತ, ಚೆನ್ನಾಗಿ ಬರುತ್ತೆ I think. ಈ ಮಾಮೂಲಿ ಫಾರಿನ್ ವೀಡಿಯೋಸಲ್ಲಿ ಅದು ಇದು ಬೇರೆ ಔಟ್ ಆಫ್ ಸ್ಟೇಟ್ ವೀಡಿಯೋಸಲ್ಲಿ, ಔಟ್ ಆಫ್ ಕಂಟ್ರಿ ವೀಡಿಯೋಸಲ್ಲಿ ಬರೀ ಹಿಂಗೆ ತಿರುಗಿಸ್ಬಿಡ್ತಾರೆ. ನಮ್ಗೆ ಅಷ್ಟು ಚೆನ್ನಾಗಿ ಬರುತ್ತೆ, ಇನ್ನು ಯಾಕೆ ಮಾಡಲ್ಲ ನಾವು? ನೋಡೋಣ, ಒಂದ್ಸಲಿ ಒಂದು ಟ್ರಯಲ್ ಮಾಡಿ ನೋಡ್ತೀನಿ. ಅದಾದಮೇಲೆ ನನಗೆ ಗೊತ್ತು ಇವಾಗ ಹೊಸ್ದಾಗಿ ಜಾಯ್ನ್ ಆಗಿರೋರು ಅಥವಾ ಹಿಂದೆ ಜಾಯ್ನ್ ಆಗಿ ನೋಡ್ತಿರೋರಿಗೆ ಇದು ಕನ್ಫ್ಯೂಸ್ ಆಗ್ತಿರೋದು ನೋಡೋದು ಅಂತ. ಬಟ್ ಇವಾಗ ಒಂದ್ಸಲಿ ಟ್ರೈ ಮಾಡಿ ನೋಡ್ತೀನಿ. Be careful, thank you so much. ಓ <laughs> ಹೆಂಗೆ ಹಸ್ಸೋದು ಸ್ನೇಹಿತರೆ? ಬೇಸಿಕಲಿ ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ವ, ನನಗೂ ಅಷ್ಟು ಐಡಿಯಾ ಇಲ್ಲ. ಓ ಆರೋಯ್ತು. ಇಷ್ಟೇನಾ? ಇಷ್ಟೇನಾ ಆಯ್ತು, ಆರೋಯ್ತಲ್ಲಪ್ಪ. ಇನ್ನೊಂದ್ಸಲಿ ಪ್ರಯತ್ನ ಮಾಡು. ಆರೋಯ್ತು. ಓ, ಆರೇ ಹೋಯ್ತಲ್ಲಪ್ಪ. ನೀವು ದೇವ್ರ ಹತ್ರ ಬೇಡ್ಕೊಡಿ ವಿಡಿಯೋ ಚೆನ್ನಾಗಿ ಬರಲಿ ಅಂತ. ಓಂ ನಮಃ ಶಿವ ಪಾರ್ವತಿ ಪತೇ, ಹರ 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 ಮಹಾದೇವ್ ಶಂಭೋ ಶಂಕರ್. ಗೌರಿ ಓಂ ನಮಃ ಶಿವ ಅರ್ಪಣಮಸ್ತು.
ಏಯ್, ವಾವ್. ಹೇಗೋ ಬಂತಲ್ಲ ನಿಮ್ಮ ಮೇಲೆ.
ಫುಲ್ಲು ಮತ್ತೆ. Okay bro.
ಹಾಂ, thank you, thank you, thank you so much. ಹಾಂ ಬ್ರೋ, ನಿಮ್ಮ ಹೆಸರು? ಸ್ನೇಹಿತರೆ, thank you so much ಇಷ್ಟು ವಿಡಿಯೋ ಫುಲ್ ನೋಡಿದ್ಗೆ. ಈ ಟೀಮ್ ನಂಗೆ ಗೊತ್ತಿಲ್ಲ ಯಾರಂತ, ದೇವ್ರ ಥರ ಅವರೇ ಬಂದು ಸಪೋರ್ಟ್ ಮಾಡಿದ್ರು. ಸ್ನೇಹಿತರೆ, ಈ ವಿಡಿಯೋ ನಾನು ನಿಮಗೋಸ್ಕರ ಏನಕ್ಕೆ ಹಾಕ್ತಿದ್ದೀನಿ ಯೂಟ್ಯೂಬಲ್ಲಿ ಅಂದರೆ, ಯಾರಾದರೂ ನಂತರ ಕಲಾವಿದರಿದ್ದರೆ ಅಥವಾ ಹಳ್ಳಿಗಳಲ್ಲಿ ಈ ಥರ ಮಾಡಬೇಕು ಅನ್ನೋ ಇಂಟೆನ್ಷನ್ ಯಾರಿಗಾರು ಇದ್ದರೆ ಅವ್ರಿಗೆ, ಸೀರಿಯಸ್ಲಿ ನನಗೂ ಇನ್ಫಾರ್ಮೇಷನ್ನೇ ಸಿಕ್ಕಿರಲಿಲ್ಲ. ಇದೇನು ಉಲ್ಲನ್, ಏನು ಸಿಲ್ವರ್ ಉಲ್ಲನ, ಸಿಲ್ವರ್ ಉಲ್ಲನೋ ಏನಿದು, ಏನು ಹೆಂಗೆ ಮಾಡಬೇಕಂತ ಗೊತ್ತಿರಲಿಲ್ಲ. ಬಟ್ ನಾನು ಸರ್ಚ್ ಮಾಡಿ ಸರ್ಚ್ ಮಾಡಿ ವೀಡಿಯೋ ನೋಡಿ ಕಲ್ತ್ಕೊಂಡೆ. ನಿಮ್ಗೆ ಯಾರಿಗಾದ್ರೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅಂತ ಈ ಥರ ದೊಣ್ಣೆ ವರ್ಷೆ ಅಥವಾ ಕತ್ತಿ ವರ್ಷೆ ಅಥವಾ ಈ ಬೆಂಕಿ ಬೆಂಕಿ ಕಲಾವಿದರುಗಳಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಖುಷಿ ಆಗುತ್ತೆ. ಅವ್ರಿಗೂ ಒಂದು ಎಕ್ಸ್ಪ್ಲೋಸರ್ಗೆ ಅಥವಾ ಎಕ್ಸ್ಪೆರಿಮೆಂಟ್ಗೆ ಒಂದು ವೀಡಿಯೋ ಸಿಕ್ದಂಗೆ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. Thank you so much. Jain Jai Karnataka ಮಾತೆ. ನಿಮ್ಮ ಮಗ ಅಂತ ಬೆಳೆಸೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. Love you, bye, take care. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ 2025ರ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. Thank you so much.